ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ನಾವು ಸಾಕಷ್ಟು ವಿಡಿಯೋಗಳಲ್ಲಿ ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಂಡಿದ್ವಿ. ಹಾಗೆ ಈ ಸ್ವರ ಚಿಹ್ನೆಗಳ ಮೂಲಕ ಕಾಗುಣಿತ ಹೇಗೆ ಬರೆಯೋದು ಅಂತಲೂ ತಿಳ್ಕೊಂಡ್ವಿ. ಸೊ ಇದನ್ನು ಬಳಸ್ಕೊಂಡು ನಾವು ಇವತ್ತು ಕಠಿಣ ಪದಗಳನ್ನ ಹೇಗೆ ಬರೆಯೋದು ಅಂತ ಇನ್ನೂ ತುಂಬ ಸುಲಭವಾದ ಮೆಥಡಲ್ಲಿ ಕಲಿಯೋಣ. ಮೊದಲನೇದಾಗಿ ನಾವೀಗ ಮುಮ್ಮಡಿ ಅನ್ನೋ ಪದನ ಬರಿಬೇಕು. ಯಾವ ಪದ? ಮುಮ್ಮಡಿ. ಸೊ ಮು ಅನ್ನೋದು ಮಾ ಅಕ್ಷರದಿಂದ ಬರುವಂತಹ ಒಂದು, ಮಾ ಕಾಗುಣಿತದಿಂದ ಬರುವಂಥ ಒಂದು ಪದ. ಸೊ ಮಾ ಅಕ್ಷರನ ಬರೆಯೋಣ. ನೆಕ್ಸ್ಟ್ ಮಾ, ಅದು ಕೂಡ ಮಾ ಅಕ್ಷರದ ಕಾಗುಣಿತದಿಂದಲೇ ಬರುವಂಥದ್ದು. ನೆಕ್ಸ್ಟ್ ಡಿ, ಡಿಗೆ ಫಸ್ಟು ಡ ಬರೆಯೋಣ. ಸೊ ಈ ಮೂರು ಅಕ್ಷರಗಳಿಂದ ನಾವು ಈಗ ಮುಮ್ಮಡಿ ಪದನ ಬರಿಬೇಕು. ಮೊದಲನೇದಾಗಿ ನಾವು ಸ್ವರ ಚಿಹ್ನೆಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ರೆ ಇದು ಈಸಿ ಆಗುತ್ತೆ. ಸೊ ಇಲ್ಲಿ ನಾನು ಸ್ವರಾಕ್ಷರಗಳನ್ನ ಬರೆದಿದ್ದೀನಿ. ಅದಕ್ಕೆ ಚಿಹ್ನೆಗಳು ಏನೆಲ್ಲ ಹಾಕಬೇಕು ಅಂತ ನೋಡೋಣ. ಆ ಅಕ್ಷರಕ್ಕೆ ಹೀಗೆ ಬರಿಬೇಕು. ಇದು ಒಂದು ಚಿಹ್ನೆ. ಅಂದರೆ ಈಗ ನಾವು ಕ ಬರಿಬೇಕು ಅಂದರೆ ಅದಕ್ಕೆ ಹೀಗೆ ಈ ಸಿಂಬಲ್ನ ಆ ಸ್ವರಕ್ಕೆ ಬರಿಬೇಕು. ಇದನ್ನು ತಲೆಕಟ್ಟು ಅಂತ ಹೇಳ್ತೀವಿ. ನೆಕ್ಸ್ಟ್ ಆ ಸಿಂಬಲ್ಗೆ ಇಲ್ಲ ಸಾರಿ ಆ ಸ್ವರಕ್ಕೆ ಈ ಚಿಹ್ನೆ ಬರಿಬೇಕು. ಯಾವುದೇ ಒಂದು ಅಕ್ಷರ ಬರೆದ್ರು ಈಗ ಮಾ ಬರಿಬೇಕು ಅಂದರೆ ಫಸ್ಟು ಮಾ ಅಕ್ಷರನ ಬರಿತೀವಿ. ಮಾ ಅಕ್ಷರ ಬರಿಬೇಕು, ಈ ಸಿಂಬಲ್ನ, ಈ ಚಿಹ್ನೆನ ಇಲ್ಲಿ ಬರಿಬೇಕು. ಆ ಥರ ಪ್ರತಿಯೊಂದು ಸ್ವರಕ್ಕೂ ತನ್ನದೇ ಆದ ಚಿಹ್ನೆಗಳಿದೆ. ಅದನ್ನು ನಾನೀಗ ಹೇಳ್ಕೊಡ್ತೀನಿ. ಹೀಗೆ ಈ ಥರ ಈ ದೀರ್ಘವಾಗಿ ಎಳೆದಿರೋದ್ರಿಂದ ದೀರ್ಘ ಬರಿಬೇಕು. ನೆಕ್ಸ್ಟ್ ಉ, ಊಗೆ ಕೊಂಬು, ಇದನ್ನು ಗುಡಿಸು ಅಂತ ಹೇಳ್ತೀವಿ. ಇದನ್ನು ಗುಡಿಸುನ್ ದೀರ್ಘ, ಗುಡಿಸು ಮತ್ತು ದೀರ್ಘ ಎರಡು ಸೇರಿಸಿ ಗುಡಿಸುನ್ ದೀರ್ಘ. ಇದು ಕೊಂಬು. ನೆಕ್ಸ್ಟ್ ಊಗೆ ಕೊಂಬಿನಿಳಿ, ಇದೇ ಥರ ಬರೆದು ಕೊಂಬಿನಿಳಿ ಇಳಿಸ್ಬೇಕು, ಅದಕ್ಕೆ ಕೊಂಬಿನಿಳಿ ಅಂತ ಹೇಳ್ತೀವಿ. ರುಗೆ ಒಟ್ರು ಸುಳ್ಳಿ, ಈ ಥರ ಬರಿಬೇಕು. ಯಾವುದೇ ಒಂದು ಪದನ ಈಗ ಕೃ ಬರಿಬೇಕು ಅಂದರೆ ಕಾ ಬರೆದು ಕೆಳಗಡೆ ಒಟ್ರು ಸುಳ್ಳಿ ಬರಿಬೇಕು, ಆಗ ಕೃ ಪದ ಆಗುತ್ತೆ. ನೆಕ್ಸ್ಟ್ ಎಗೆ ಈ ಥರ ಏತ್ವ, ಇದನ್ನು ಏತ್ವ ಅಂತ ಹೇಳ್ತೀವಿ. ಸೊ ಕೆ ಬರಿಬೇಕು ಅಂದರೆ ಈ ಥರ ಬರಿಬೇಕು. ಇದು ಈ ಸಿಮ್ ಈ ಚಿಹ್ನೆನ ನಾವು ಇಲ್ಲಿ ಉಪಯೋಗಿಸಿದೀವಿ, ಕೆ ಏತ್ವ. ನೆಕ್ಸ್ಟ್ ಇದು ಏತ್ವನ್ ದೀರ್ಘ, ಏತ್ವ ಮತ್ತು ದೀರ್ಘ ಎರಡು ಬರೆದ್ರೆ ಎ ಅಕ್ಷರ, ಎ ಸೌಂಡ್ಗೆ ಈ ಎರಡನ್ನ ಬರಿಬೇಕು. ಸೊ ಇದು ಎ ಸ್ವರದ ಚಿಹ್ನೆ, ಏತ್ವನ್ ದೀರ್ಘ. ನೆಕ್ಸ್ಟ್ ಐಗೆ ಈ ಥರ ಐತ್ವ. ಕೈ ಬರಿಬೇಕು ಅಂದರೆ ಸೊ ಈ ಚಿಹ್ನೆಯನ್ನು ಬರಿಬೇಕು. ಏತ್ವ ಪ್ಲಸ್ I ಐವತ್ತು. ಸೊ ಕೈ ಬರಿಬೇಕು ಅಂದರೆ ಈ ಥರ ಎರಡು ಚಿಹ್ನೆನ ಸೇರಿಸಿ ಬರಿಬೇಕು. ನೆಕ್ಸ್ಟ್ ಕೋ, ಮೇಲೆ ಏತ್ವ ಬರೆದು ಕೊಂಬಿನಿಳಿ ಕೋ ಆಗುತ್ತೆ. ನೆಕ್ಸ್ಟ್ ಓ, ಅದಕ್ಕೆ ಏತ್ವ ಬರೆದು ಕೊಂಬಿನಿಳಿ ಬರೆದು ದೀರ್ಘ ಓ ಅಂತ ಓದ್ತೀವಿ ಅಲ್ವಾ? ಸೊ ಎಳೆದು ಓದೋದ್ರಿಂದ ಅದಕ್ಕೆ ದೀರ್ಘನೂ ಬರಿಬೇಕು. ನೆಕ್ಸ್ಟ್ ಔ, ಔತ್ವ ಯಾವುದೇ ಒಂದು ಅಕ್ಷರಕ್ಕೆ ಮೇಲೆ ಈ ಥರ ಕೊಟ್ಟರೆ ಅದು ಔ ಚಿಹ್ನೆ ಆಗುತ್ತೆ. ನೆಕ್ಸ್ಟ್ ಅಂ, ಅದಕ್ಕೆ ಅನುಸ್ವಾರ, ಅಹ ವಿಸರ್ಗ. ಇದನ್ನು ಅನುಸ್ವಾರ ಅಂತ ಹೇಳ್ತೀವಿ, ಇದು ವಿಸರ್ಗ. ಈಗ ಅರ್ಥ ಆಯ್ತಲ್ವಾ? ಪ್ರತಿಯೊಂದು ಸ್ವರಕ್ಕೂ ಅದರದೇ ಆದ ಚಿಹ್ನೆಗಳಿದೆ. ಸೊ ಈಗ ಮುಮ್ಮಡಿ ನಾವು ಬರಿಬೇಕು. ಇಲ್ಲಿ ಯಾವೆಲ್ಲ ಲೆಟರ್ಸ್ ಬೇಕು ಮುಮ್ಮಡಿ ಬರೆಯೋದಕ್ಕೆ ಅಂತ ಬರ್ಕೊಂಡಿದ್ದೀವಿ. ಸೊ ಇದು ಮ, ಮ, ಡ. ಮಾಗೆ ಏನು ಸೇರಿಸಿದ್ರೆ ಮೂ ಆಗುತ್ತೆ. ಮೂ ಕೊನೆಯಲ್ಲಿ ಊ ಸೌಂಡ್ ಬರುತ್ತೆ. ಸೊ ಇಲ್ಲಿ ಊ ಇದೆ, ಊಗೆ ಏನು ಕೊಡಬೇಕು? ಕೊಂಬು ಕೊಡಬೇಕು. ಸೊ ಇದಕ್ಕೆ ಒಂದು ಕೊಂಬು ಕೊಟ್ಟರೆ ಮೂ ಆಯಿತು. ಅರ್ಥ ಆಯ್ತಲ್ವಾ? ಊ ಸೌಂಡ್ ಬರುತ್ತೆ, ಊ ಸೌಂಡ್ಗೆ ಈ ಥರ ಸಿಂಬಲ್, ಈ ಥರ ಚಿಹ್ನೆ ಬರೀಬೇಕು. ಸೊ ಮಾಗೆ ಕೊಂಬು ಕೊಟ್ಟರೆ ಮೂ ಆಯಿತು. ನೆಕ್ಸ್ಟ್ ಮಾ, ಇದು ಒತ್ತಕ್ಷರ ಬರುತ್ತೆ. ಮುಮ್ಮಡಿ ಅಲ್ಲ, ಮುಮ್ಮಡಿ. ಮಾಗೆ ಮಾ ಒತ್ತು ಬರೀಬೇಕು. ಅದಕ್ಕೆ ಒತ್ತಕ್ಷರಗಳನ್ನ ನೀವು ಕಲಿಬೇಕು. ಅದನ್ನು ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ ನೋಡಿ. ನೆಕ್ಸ್ಟ್ ಡಾ, ಡಿ ಮಾಡಬೇಕು ಅಂದ್ರೆ ಡಾ ಗುಡಿಸು ಡಿ. ಸೊ ಗುಡಿಸು ಎಲ್ಲಿದೆ? ಈ ಸೌಂಡ್ ಬರುತ್ತೆ, ಅದಕ್ಕೆ ಗುಡಿಸು ಸೇರಿಸ್ಬೇಕು. ಇದಕ್ಕೆ ಈ ಥರ ಸೇರಿಸ್ಬೇಕು. ಡಿ ಆಯಿತು, ಮುಮ್ಮಡಿ. ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಏನಾದರೂ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ನೆಕ್ಸ್ಟ್ ಕನ್ನಡಿ ಬರೆಯೋಣ. ಕಾಕ್ಷರ, ನಾಕ್ಷರ, ಡಿಗೆ ಡ ಕಾಗುಣಿತಾಕ್ಷರದಿಂದ ಬರೋದು. ಡ ಇಂದ ಡಹವರೆಗೆ ಮಧ್ಯ ಡಿ ಬರುತ್ತೆ. ಸೊ ಈಗ ಕಾ ಸೇಮ್ ಕಾಗೆ ಕಾನೆ ಕನ್ನ ಅಂತ ಓದ್ತೀವಿ. ಸೊ ನಾಗೆ ನಾ ಒತ್ತು ಕೊಡಬೇಕು. ಈ ಪ್ರತಿಯೊಂದು ಲೆಟರ್ಗೂ ಒತ್ತಕ್ಷರಗಳಿರುತ್ತೆ, ಅದನ್ನು ನೀವು ಚೆನ್ನಾಗಿ ಕಲಿಬೇಕು. ಸೊ ಡಿಗೆ ಏನು ಮಾಡಬೇಕು? ಗುಡಿಸು. ಇಲ್ಲೂ ಕೂಡ ಈ ಸೌಂಡ್ ಬಂದಿದೆ, ಈ ಸೌಂಡ್ಗೆ ಈ ಸಿಮ್ ಈ ಚಿಹ್ನೆ. ಸೊ ಡಿ ಮಾಡೋಣ ಇದನ್ನು, ಕನ್ನಡಿ. ಅರ್ಥ ಆಯ್ತಲ್ವಾ? ಈಗ ನೆಕ್ಸ್ಟ್ ಇನ್ನೊಂದು ಪದನ ಬರೆಯೋಣ. ನೆಕ್ಸ್ಟ್ ಪದ ಕುಮಾರ. ಸೊ ಕು ಅನ್ನೋದು ಕಾಗುಣಿತ, ಕ ಅಕ್ಷರದ ಕಾಗುಣಿತದಿಂದ ಬರುತ್ತೆ. ಸೊ ಅದಕ್ಕೆ ಕಾ ಅಂತ ಬರೆಯೋಣ. ನೆಕ್ಸ್ಟ್ ಮಾ. ಸೊ ಮಾ ಬರೆಯೋಣ.
ರ. ಈಗ ಕ ಅಕ್ಷರ ಇದೆ, ಮಾ ಅಕ್ಷರ ಇದೆ, ರ ಅಕ್ಷರ ಇದೆ. ಸೊ ಇದನ್ನ ನಾವು ಯಾವ ಪದ ಮಾಡಬೇಕೀಗ? ಕುಮಾರ. ಸೊ ಕು, ಊ ಸೌಂಡ್ ಬಂದಿದೆ. ಊ ಸೌಂಡ್ಗೆ ಯಾವ ಥರ ಚಿಹ್ನೆ ಇಲ್ಲಿ? ಇದು ಅದನ್ನು ಕೊಂಬು ಅಂತ ಹೇಳ್ತೀವಿ. ಸೊ ಕೊಂಬು ಕೊಡೋಣ. ನೆಕ್ಸ್ಟ್ ಮಾ, ಮಾ ಅಂತ ಹೇಳದೆ ಹೇಳಿದ್ದೀವಿ, ಅದಕ್ಕೆ ಈ ಚಿಹ್ನೆ ಆ ಸೌಂಡ್ ಬಂದಿದೆ, ಅದಕ್ಕೆ ಈ ಚಿಹ್ನೆ ಬರಿಬೇಕು. ಸೊ ಇದನ್ನ ಕೆಳಗಡೆ ಇಳಿಸೋಣ. ಕುಮಾ ಆಯಿತು, ರ, ಕುಮಾರ. ಅರ್ಥ ಆಯ್ತಲ್ವಾ? ಮುಮ್ಮಡಿ ಕನ್ನಡಿ ಕುಮಾರ. ನೆಕ್ಸ್ಟ್ ಇನ್ನೊಂದು ಪದನ ಹೇಗೆ ಬರೆಯೋದು ನೋಡೋಣ. ನೆಕ್ಸ್ಟ್ ಸುರಭಿ. ಸು ಅನ್ನೋದು ಸಾ ಅಕ್ಷರದ ಕಾಗುಣಿತದಲ್ಲಿ ಬರುತ್ತೆ. ಸೊ ಸಾ ಅಕ್ಷರ ಬರೆಯೋಣ, ರ. ನೆಕ್ಸ್ಟ್ ಬಿ ಅನ್ನೋದು ಭ ಅಕ್ಷರದ ಕಾಗುಣಿತದಲ್ಲಿ ಬರುತ್ತೆ, ಭ ಭ ಭಿ. ಸೊ ಈಗ ಸು ಮಾಡಬೇಕು. ಸು ಅಕ್ಷರಕ್ಕೆ ಕೊನೆಯಲ್ಲಿ ಉ ಸೌಂಡ್ ಬರುತ್ತೆ, ಹಾಗಾಗಿ ಉ ಸೌಂಡ್ಗೆ ಕೊಂಬು ಕೊಡಬೇಕು. ಸು ಆಯಿತು. ನೆಕ್ಸ್ಟ್ ರ, ಆ ಸೌಂಡ್ ಬರುತ್ತೆ, ಅದಕ್ಕೆ ತಲೆಕಟ್ಟು ಆಲ್ರೆಡಿ ಇದೆ. ನೆಕ್ಸ್ಟ್ ಭಿ ಮಾಡಬೇಕು, ಭಾನ ಭಿ ಮಾಡಬೇಕು. ಭಿ ಅಂದರೆ ಈ ಸೌಂಡ್ ಬರುತ್ತೆ. ಈ ಸೌಂಡ್ಗೆ ಯಾವ ಚಿಹ್ನೆ ಯಾವುದಿದೆ ಇಲ್ಲಿ? ಗುಡಿಸು. ಸೊ ಇದನ್ನ ಹೇಗೆ ಬರಿಬೇಕು ಅಂದರೆ ಸು ರ ಭಿ, ಗುಡಿಸು ಬರೆದ್ವಿ ಇಲ್ಲ ಇಲ್ಲಿ. ಸೊ ಇದು ಸುರಭಿ ಆಯಿತು. ನೆಕ್ಸ್ಟ್ ವರ್ಡ್ ಕುದುರೆ ಬರೆಯೋಣ. ಸೊ ಕು ಅನ್ನೋದು ಕ ಅಕ್ಷರದ ಕಾಗುಣಿತದಲ್ಲಿ ಬರುತ್ತೆ, ದು ದ ಅಕ್ಷರದ ಕಾಗುಣಿತದಲ್ಲಿ ಬರುತ್ತೆ, ಹಾಗೆ ರೇ ಅನ್ನೋದು ರ ಅಕ್ಷರದ ಕಾಗುಣಿತ. ಈಗ ಕು ಬರಿಬೇಕು. ಕೊನೆಯಲ್ಲಿ ಯಾವ ಸೌಂಡು? ಕ ಪ್ಲಸ್ ಉ ಕು ಆಗುತ್ತೆ. ಸೊ ಉ ಸೌಂಡ್ಗೆ ಯಾವ್ದು ಬರಿಬೇಕು? ಉ ಸೌಂಡ್ಗೆ ಯಾವುದು? ಕೊಂಬು. Very good. ಕ ಕೊಂಬು ಕು. ಇಲ್ಲೂ ಕೂಡ ದಾ ಇದೆ, ದು ಮಾಡಬೇಕು, ಕುದುರೆ. ಸೊ ದು ಮಾಡಬೇಕು. ಇಲ್ಲೂ ಕೂಡ ದ ಪ್ಲಸ್ ಉ ಬರುತ್ತೆ, ಉ ಸೌಂಡ್ಗೆ ಕೊಂಬು ಕೊಡಬೇಕು, ಕುದು ಆಯಿತು. ಈಗ ರೇ, ರೇ ಅಂದರೆ ರ ಪ್ಲಸ್ ಎ ಬರುತ್ತೆ. ಎಗೆ ಯಾವ ಚಿಹ್ನೆ ನೋಡಿ ಇಲ್ಲಿ, ಇದು ಎಗೆ ಈ ಸಿಂಬಲ್. ಸೊ ಅದನ್ನು ಇಲ್ಲಿ ಬರೆಯೋಣ. ಏನಾಯಿತು? ಕುದುರೆ. ಕಾಕೊಂಬು ಕು, ದಾಕೊಂಬುದು, ರ ಏತ್ವ ರೇ, ಕುದುರೆ ಆಯಿತು. ಸೊ ಇವತ್ತು ಐದು ಪದಗಳನ್ನ ನಾವು ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. ಮುಮ್ಮಡಿ, ಕನ್ನಡಿ, ಕುಮಾರ, ಸುರಭಿ, ಕುದುರೆ.